ನಾನು ಸಿನಿಮಾದಲ್ಲಿ ಏನ್ ತಗೊಳ್ತೀನೋ, ನನಗೆ ಏನ್ ಕಂಫರ್ಟ್ಸ್ ಇದೆಯೋ, ಪೇಮೆಂಟ್ ಎಲ್ಲವನ್ನೂ ಕೊಟ್ಟರು. ಆಕ್ಟರ್ ತಾನೆ, ಅಲ್ಲಿ ಆಕ್ಟ್ ಮಾಡಿದ್ರು ಇಲ್ಲಿ ಆಕ್ಟ್ ಮಾಡಿದ್ರು.
ಕುಟುಂಬನ ನಡೆಸಬೇಕು ಅಂತಂದ್ರೆ ಎಂತ ದೊಡ್ಡ ಜವಾಬ್ದಾರಿನ ವಹಿಸ್ಕೊಂಡಿರ್ತಾರೆ. ಸೊ ಇಲ್ಲೂ ಕೂಡ ಪ್ರತಿಯೊಬ್ಬರು ಅಪ್ಪನ ಬಗ್ಗೆನೇ ಮಾತಾಡುವಂಥದ್ದು.
ತುಂಬಾ ಕಷ್ಟ ಅಂತ ನನಗೆ. ಯಾಕೆಂದ್ರೆ ನಾನು ಸಿನಿಮಾದಲ್ಲಿ ಮಾಡಿದವನಿಗೆ ಈ ಫಾರ್ಮೆಟ್ ಅಡ್ಜಸ್ಟ್ ಆಗೋದು ತುಂಬಾ ಕಷ್ಟ. ನಾವೆಲ್ಲ ಇವತ್ತು ಹೀಗಿರೋದಕ್ಕೆ ನಮ್ಮ ಸಂಸ್ಕಾರಕ್ಕೆ ಪ್ರತಿಯೊಂದಕ್ಕೂ ನಮ್ಮ ತಂದೆನೇ ಕಾರಣ. ನನಗೆ ಸಿನಿಮಾದಲ್ಲಿ ಏನ್ ಸ್ಥಾನ ಇದೆಯೋ, ನನಗೆ ಏನ್ ಕೊಡ್ತಾರೋ ಅದನ್ನ ಇಲ್ಲಿ ಕೊಟ್ಟಾಗ ನನಗೇನು ಪ್ರಾಬ್ಲಮ್ ಇಲ್ಲ.
ನಿಮ್ಮ ಅಪ್ಪುಗೆಯ ಆಶಯದಲ್ಲಿ ಬರ್ತಿದೆ ಅಪ್ಪನಿಲ್ಲದ ಒಂದು ಕುಟುಂಬ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat kannada, ನಾನು ಯಶವಂತ್. ಇವತ್ತು ನನ್ನ ಜೊತೆ ಸೂಪರ್ ಸ್ಪೆಷಲ್ ಗೆಸ್ಟ್ ಇದ್ದಾರೆ ಅಂತ ಹೇಳ್ಬೋದು. ಇವರು ಆಲ್ಮೋಸ್ಟ್ ಎಲ್ಲ ಸಿನಿಮಾಗಳಲ್ಲೂ ಆಕ್ಟ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಬಟ್ ಫಾರ್ ಫಸ್ಟ್ ಟೈಮ್ ಸೀರಿಯಲ್ನಲ್ಲಿ ಆಕ್ಟ್ ಮಾಡ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ಸರ್ಪ್ರೈಸ್ ಅಂತ ಹೇಳ್ಬೋದು. ಸುವರ್ಣ ವಾಹಿನಿಯಲ್ಲಿ ಬರ್ತಾ ಇರುವಂಥ ಸೀರಿಯಲ್ನಲ್ಲಿ Avinash sir for first time act ಮಾಡ್ತಾ ಇದ್ದಾರೆ. ಸೊ ಇವತ್ತು ನನ್ನ ಜೊತೆ ಅವರೇ ಇದ್ದಾರೆ, ಮಾತಾಡ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದ್ದೀನಿ
ಸರ್. Welcome to television ಅಂತ ಹೇಳ
ಹೇಳಿ, ಯಾಕಂದ್ರೆ ಬರ್ತಾ ಇದೀನಲ್ಲ, ಮಾಡ್ತಾ ಇದೀನಲ್ಲ.
ಸರ್, ಈಗ ನಿಮ್ಮನ್ನ ಸಿನಿಮಾಗಳಲ್ಲಿ ನೋಡಿದ್ದೀವಿ, ಬೇರೆ ಬೇರೆ ವಿಭಿನ್ನವಾದ ಪಾತ್ರಗಳಲ್ಲಿ ನಾವು ನೋಡಿದ್ದೀವಿ. ಈ ಒಂದು ಸೀರಿಯಲ್ನಲ್ಲಿ ಫಸ್ಟ್ ಟೈಮ್ ನಾನು ಸೀರಿಯಲ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡಾಗ ಯಾವ ಥರ ಕತೆಗಳು ಬಂದರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಬಟ್ ಈ ಕತೆ ಬಂದಮೇಲೆ ನಿಮ್ಮ ನೆಕ್ಸ್ಟ್ ಅಕ್ಸೆಪ್ಟ್ ಮಾಡೋಕ್ಕೆ ಏನು ರೀಸನ್ ಅಂತ?
ಸುಮಾರು ನನಗೆ ಬರ್ತಾನೆ ಇದೆ ಚಾನಲ್ಗಳಿಂದ ಸೀರಿಯಲ್ ಮಾಡಿ ಅಂತ ಬೇಕಾಷ್ಟು ಆಫರ್. ನಾನು ಯಾವುದನ್ನು ಒಪ್ಕೊಳ್ತಿರ್ಲಿಲ್ಲ. ನಾನು ಸೀರಿಯಲ್ ಮಾಡಲ್ಲ ಅಂತಲೇ ಹೇಳ್ತಾ ಇದ್ದೆ. ಇವ್ರಿಗೂ ಕೂಡ ನಾನು ಒಂದು 2-3 ಸರಿ ಬಂದಾಗ ಒಪ್ಕೊಳ್ಳಿಲ್ಲ. ಬಟ್ ನಾನು ಏನೇನು ಡಿಮಾಂಡ್ಸ್ ಕೇಳಿದ್ನೋ ಎಲ್ಲವನ್ನೂ ಒಪ್ಕೊಂಡೆ ಚಾನಲ್ ಇದು.
ಓಕೆ, ಏನು ಡಿಮಾಂಡ್ ಮಾಡಿದ್ರಿ?
ಅದೆಲ್ಲ ಹೇಳ್ಬಾರ್ದಲ್ಲ, ಅದೆಲ್ಲ ಎಲ್ಲ ಡಿಮಾಂಡ್ಸ್ ಅಂದರೆ ನಾನು ಸಿನಿಮಾದಲ್ಲಿ ಏನು ತಗೊಳ್ತೀನೋ, ನನಗೆ ಏನು ಕಂಫರ್ಟ್ಸ್ ಇದೆಯೋ, ಪೇಮೆಂಟ್ ಎಲ್ಲವನ್ನೂ ಕೊಟ್ಟರು. ಸೊ ಎಲ್ಲವನ್ನೂ ಕೊಟ್ಟಿದ್ದಕ್ಕೆ ಅವು ನಾನು ಕಲಾವಿದ, ಆಕ್ಟರ್ ತಾನೇ, ಅಲ್ಲಿ ಆ್ಯಕ್ಟ್ ಮಾಡಿದ್ರು ಇಲ್ಲಿ ಆ್ಯಕ್ಟ್ ಮಾಡಿದ್ರೇನು. ಬಟ್ ನನಗೆ ಸಿನಿಮಾದಲ್ಲಿ ಏನು ಸ್ಥಾನ ಇದೆಯೋ, ನನಗೇನು ಕೊಡ್ತಾರೋ ಅದನ್ನ ಇಲ್ಲಿ ಕೊಟ್ಟಾಗ ನನಗೇನು ಪ್ರಾಬ್ಲಮ್ ಇಲ್ವಲ್ಲ. ಸೊ ಬಂದೆ. ಬಟ್ ನಾನು ಇಲ್ಲಿ ಏನಂದ್ರೆ ನಾನು ಇಡೀ ಸೀರಿಯಲಲ್ಲಿ ನಾನೊಂದು ಕ್ಯಾಮಿಯೋ ರೋಲ್ ಮಾಡ್ತಾ ಇದ್ದೀನಿ. ಒಂದು 15 ಎಪಿಸೋಡ್ ಬರೋ ಥರ ಅಷ್ಟೇ. ಒಂದು 15 ದಿನ ಶೂಟಿಂಗ್ ಮಾಡಿದ್ದೀನಿ. ಯಾಕೆಂದರೆ ಅವ್ರಿಗೂ ಕಷ್ಟ ಆಗಬಾರ್ದಲ್ಲ ನಮ್ಮನ್ನು ನೋಡ್ಕೊಳ್ಳೋದು.
ಸರ್, ನೀವು ಫಸ್ಟ್ ಹೇಳ್ತಾ ಇದ್ರಿ ಕೆಲವೊಂದಷ್ಟು ಆಫರ್ಗಳು ಹಿಂದೆನೆ ಬರ್ತಾ ಇತ್ತು, ಬಟ್ ನಾನು ಒಪ್ಕೊಳ್ತಾ ಇರ್ಲಿಲ್ಲ ಅಂತ. ಕಾರಣ ಏನಾದರೂ ಇರ್ಬೋದಾ?
ಇಷ್ಟ ಇರಲಿಲ್ಲ ಮಾಡೋದಕ್ಕೆ ನನಗೆ. ಸೀರಿಯಲ್ ಇಷ್ಟ ಅಂತಲ್ಲ, ತುಂಬ ಕಷ್ಟ ಅಂತ ನನಗೆ. ಯಾಕೆಂದರೆ ನಾನು ಸಿನಿಮಾದಲ್ಲಿ ಮಾಡಿದವನಿಗೆ ಈ ಫಾರ್ಮೆಟ್ ಅಡ್ಜಸ್ಟ್ ಆಗೋದು ತುಂಬ ಕಷ್ಟ. ಯಾಕೆಂದರೆ ನನ್ನ ಮಾಳವಿಕ ನಾನು ತುಂಬ ಸೀರಿಯಲ್ ಮಾಡೋಳು, ಅವಳು ಬಂದು ಹೇಳ್ತಾ ಇದ್ಲು ಅವ್ರು ಮಾಡೋ ಸೀನ್ಗಳು, ಅವ್ರ ಸ್ಪೀಡು, ಅವ್ರ ಟೈಮಿಂಗ್ಸು, ನಾನು ಅದನ್ನು ನೋಡಿದ್ರೆ ಗಾಬರಿ ಆಗ್ಬಿಡ್ತದೆ. ನಮ್ಮ ಸಿನಿಮಾದಲ್ಲಿ ನಮಗಿರೋ ನಾನು ಜೊತೆಗೆ ನಾನು ಸಿನಿಮಾದಲ್ಲೇ ಪೂರ್ತಿ ಬೆಳೆದವನು ನಾನು. ನನಗೆ ಈ ಫಾರ್ಮ್ಯಾಟ್ ಗೊತ್ತಿಲ್ಲ, ಇವ್ರು ಹೇಗೆ ಮಾಡ್ತಾರೆ ಗೊತ್ತಿಲ್ಲ, ಈ ಅಟ್ಮಾಸ್ಫಿಯರ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ನನಗೆ. ಸೊ ನನಗೆ ತುಂಬ, ನನಗೆ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ ನಾನು.
ಸೊ ಹಂಗಾಗಿ ಅದು ಬೇಡ ಅಂತ ಹೇಳಿದ್ರೆ.
ಬೇಡ ಅಂತ.
ಓಕೆ ಸರ್, ಈಗ ಈ ಸೀರಿಯಲ್ ನೋಡ್ತಿದ್ದಂಗೆ ನಮ್ಮ ಪ್ರತಿಯೊಬ್ಬರು ಕೂಡ ಅನ್ಸೋದು ತಂದೆ ಅನ್ನೋ ಒಂದು ಪಾತ್ರ ಎಷ್ಟು ಮಹತ್ವ ಪಡ್ಕೊಂಡಿದೆ. ಆ್ಯಂಡ್ ಪ್ರತಿಯೊಬ್ಬರ ಲೈಫಲ್ಲೂ ಕೂಡ father is the very very important. And ಒಂದು ಕುಟುಂಬನ ನಡೆಸಬೇಕು ಅಂತಂದ್ರೆ ಎಂಥ ದೊಡ್ಡ ಜವಾಬ್ದಾರಿನ ವಹಿಸ್ಕೊಂಡಿರ್ತಾರೆ. ಸೊ ಇಲ್ಲೂ ಕೂಡ ಪ್ರತಿಯೊಬ್ಬರು ಅಪ್ಪನ ಬಗ್ಗೆನೇ ಮಾತಾಡುವಂಥದ್ದು ಹೆಂಗಿದೆ? ಆಮೇಲೆ ನಿಮ್ಮ ತಂದೆ ಮತ್ತೆ ನಿಮ್ಮ ಸಂಬಂಧದ ಬಗ್ಗೆ ಒಂದು ಚಿಕ್ಕ ಮೆಲುಕು ಹಾಕೋಣ.
ನಮಗೆಲ್ಲ ನಮ್ಮ ತಂದೆ ಅಂತಂದರೆ ಎಲ್ಲ ಅಂದರೆ ಎವ್ರಿಥಿಂಗ್ ನಮ್ಮ ತಂದೆ ಅಂದರೆ ನಮಗೆ. ನಾವೆಲ್ಲ ಇವತ್ತು ಹೀಗಿರೋದಕ್ಕೆ, ನಮ್ಮ ಸಂಸ್ಕಾರಕ್ಕೆ, ಪ್ರತಿಯೊಂದಕ್ಕೂ ನಮ್ಮ ತಂದೆನೇ ಕಾರಣ. ನಾವು ಬೆಳೆದಿರೋ ರೀತಿ, ನಮ್ಮ ಇವತ್ತಿನ ನಡವಳಿಕೆ, ನಮ್ಮ ಸಂಸ್ಕಾರ, ನಾವೆಲ್ಲ ಓದಿರೋದಕ್ಕೆ, ಎಜುಕೇಷನ್ ಕೊಟ್ಟಿರೋದು ಪ್ರತಿಯೊಂದು ನಮ್ಮ ತಂದೆನೇ ಕಾರಣ. ಸೊ ಹಾಗಾಗಿ ನಮಗೆ ತಂದೆನ ಯಾವತ್ತೂ ನಾವು ದೇವರ, ತಂದೆ ತಾಯಿ ಇಬ್ಬರೂ ಯಾವತ್ತೂ ನಾವು ದೇವಸ್ಥಾನದಲ್ಲೇ ನೋಡೋರು. ಸೊ ಹಾಗಾಗಿ ತಂದೆ ಬಗ್ಗೆ ನಮಗೆ ಅವ್ರು ಎಷ್ಟೋ ಹೋಗಿ ಸುಮಾರು 30 ವರ್ಷದ 35 ವರ್ಷ ಆದರೂ ಕೂಡ ಅವ್ರು ಇನ್ನೂ ನಮಗೆ, ನಾವು ಅವ್ರನ್ನ ದೇವ್ರ ಸ್ಥಾನದಲ್ಲೇ ಇಟ್ಟಿದ್ದೀವಿ. ಇನ್ನೂ ನಾವು ಪ್ರತಿದಿನ ನೆನೆಸ್ಕೊಳ್ತೀವಿ. ಆ ಥರದ ಇದೆಲ್ಲ ಇದೆ. ತಂದೆ ತಾಯಿ ಎಲ್ಲರಿಗೂ ಹಾಗೆ ಅಲ್ವಾ?
ಓಕೆ.